Doddaballapura road, Avalahalli Avalahalli home collection ಇದೆಯಲ್ಲ ಆ ರೋಡು. ಅಲ್ಲಿಂದ ನಮ್ಮೂರು ದೊಡ್ಡಬೆಲ್ಕೆರೆಗೆ ಬರೀ ಎಂಟು ಎಂಟೂವರೆ ಕಿಲೋಮೀಟರ್ ಅಷ್ಟೇ ಆಗೋದು. ನೋಡಿ, ಇದೆಲ್ಲ ಇದೆ ಮೈಲಪ್ಪನಹಳ್ಳಿ ರೋಡು. ಚೆನ್ನಾಗಿದೆ, ಯಾವ ಟ್ರಾಫಿಕ್ ಇಲ್ಲ, ಪೊಲೀಸವ್ರ ಕಾಟ ಇಲ್ಲ, ಫಸ್ಟ್ ಆಫ್ ಆಲ್ ಧೂಳಿಲ್ಲ, ಚೆನ್ನಾಗಿದೆ ರೋಡು. ಬರೀ ಎಂಟೂವರೆ ಕಿಲೋಮೀಟರು. ಇಲ್ಲಿ ರೈಟ್ ಹೋದರೆ R T O office Singanayakanahalli, left ಬಂದರೆ ಮೈಲಾಪನಹಳ್ಳಿ ರೋಡು. ಇಲ್ಲಿಂದ ಮೈಲಾಪನಹಳ್ಳಿ ಸ್ಟಾರ್ಟು. ಇದೇ ಮೈಲಾಪನಹಳ್ಳಿ, ಮೈಲಾಪನಹಳ್ಳಿ ವಿಲೇಜ್. ಇದು ಮಾಳಿಪುರ, ಮಾವಳಿಪುರ. ಇಲ್ಲಿಂದ ಮಾಳಿಪುರ. ಇಲ್ಲಿ ಲೆಫ್ಟ್ ಬಂದರೆ ಬ್ಯಾಲ್ಕೆರೆ, ಸ್ಟ್ರೈಟ್ ಹೋದರೆ ಹೆಸರುಘಟ್ಟ, ಲೆಫ್ಟು ಬ್ಯಾಲ್ಕೆರೆ ರೋಡು.
ಇಲ್ಲಿಂದ Byalkere entrance, Byalkere entry entry ನಮ್ಮೂರಿಗೆ ಎಂಟ್ರಿ. ಬಿಸಿಲು ಜಾಸ್ತಿ ಇತ್ತು ಗುರು ಇವತ್ತು, ಮೋಡ ಬಿಸಿಲು ಎರಡೂ ಇತ್ತು. ಏನೋ ಇವತ್ತಿಂದ ಮಳೆ ಬರ್ತೈತೆ ಅಂತ ಹೇಳ್ತಿದ್ರು ಟಿ ವಿಯಲ್ಲಿ, ಜೋರು ಮಳೆ ಅಂತ. ನೋಡ್ಬೇಕು ಏನಾಗುತ್ತೆ. ಹೊಟ್ಟೆ ಹಸಿತೈತೆ ಗುರು, ಮನೇಲಿ ಹೋಗಿ ಊಟ ಮಾಡಬೇಕು. ಮನೇಲಿ ಇಲ್ಲ ಅಂದರೆ ಹೋಟೆಲ್ಗೆ ಬಂದು ಊಟ ಮಾಡಬೇಕು. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತೈತೆ. ಬ್ಯಾಲ್ಕೆರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಏರಿಯಾ, ಯಾವಾಗಲೂ ತುಂಬಿ ತುಳುಕ್ತಾ ಇರ್ತದೆ ನಮ್ಮ ಬ್ಯಾಲ್ಕೆರೆ. ಸಂಡೇ ಅಂತೂ ಫುಲ್ಲು ಹೆವಿ ಟ್ರಾಫಿಕ್ ಆಗೋಗ್ಬಿಡುತ್ತೆ. ಅಂತೂ ನಮ್ಮೂರು ಸಿಕ್ತು. ಬ್ಯಾಲ್ಕೆರೆ ಆಂಜನೇಯನ ದೇವಸ್ಥಾನ ಇದು, ಇದೇ bus stand. Okay friends, bye.